ಉಳಿಮೇಶ್ವರ ಇದು ಲಿಂಗಸುಗೂರು ತಾಲೂಕಾ ಕೇಂದ್ರದಿಂದ ದಕ್ಷಿಣಕ್ಕೆ ಇಪ್ಪತ್ತಾರು ಕಿಲೋಮೀಟರ್ ಅಂತರದಲ್ಲಿದೆ. ಗ್ರಾಮದ ಜನರು ಉಳಿವಿಯಿಂದ ಈಶ್ವರಲಿಂಗ ತಂದು ಸ್ಥಾಪನೆ ಮಾಡಿದರು. ಹೀಗಾಗಿ ಉಳಿವಿಯ ಈಶ್ವರ, ಉಳವಿ ಮಲ್ಲೇಶ್ವರ, ನಂತರ ಉಳಿಮೇಶ್ವರ ಎಂದು ಕರೆದರು. ಹನ್ನೆರಡನೇ ಶತಮಾನದ ಬಸವಾದಿ ಶರಣರಲ್ಲಿ ಒಬ್ಬರಾದ ಚಿಕ್ಕಯ್ಯ ಶರಣ ಈ ದೇವರನ್ನು ಪೂಜಿಸುತ್ತಿದ್ದ. ಉಳವಿ ಮಲ್ಲೇಶ್ವರ ದೇವಸ್ಥಾನ ಇರುವ ಗ್ರಾಮವೇ ಉಳಿಮೇಶ್ವರ ಎಂದು ಹೆಸರು ಪಡೆಯಿತು. ಈ ಗ್ರಾಮಕ್ಕೆ ಆಗಿನ ಕಾಲದ ವಿಜಯನಗರ ಅರಸ ಕೃಷ್ಣದೇವರಾಯ ಪೂಜೆ ಮಾಡಿಸಲು ಇಲ್ಲಿಗೆ ಬಂದು ಹೋಗುತ್ತಿದ್ದ. ಕಾಲಾಂತರದಲ್ಲಿ ದೇವಾಲಯ ವಿನಾಶಗೊಂಡಿತು. ಈಗ ಗ್ರಾಮದಲ್ಲಿ ದೇವಾಲಯ ದೊರೆಯುವುದಿಲ್ಲ, ಆದರೆ ಕೆಲವು ಕುರುಗಳು ದೊರೆಯುತ್ತವೆ. ಈಶ್ವರ ದೇವಾಲಯದ ಲಿಂಗ, ಬಾಗಿಲವಾಡು, ಲಲಿತ ಬಿಂಬವನ್ನು ಕಲಾವಿದ ಉಳಿವಿಯಿಂದ ಮಾಡಿದ ಎಂಬ ಐತಿಹ್ಯ ಕೂಡ ಇದೆ.